ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸುಭಾಷ ಎಲ್ಲರ ಹತ್ರನೂ ಕೂಡ ಬಂದ್ಬಿಟ್ಟು ಕತೆ ಹೇಳೋರು ಬರ್ತಾ ಇಲ್ಲ, ಎಲ್ಲರಿಗೂ ಕೂಡ ಫೋನ್ ಮಾಡ್ತಾ ಇದ್ದೀನಿ, ಆದರೆ ಎಲ್ಲರ ಫೋನು ಕೂಡ ಸ್ವಿಚ್ ಆಫ್ ಬರ್ತಾ ಇದೆ ಅಂದಿದ ತಕ್ಷಣ ಏನೆಲ್ಲ ಹೇಳ್ತಾ ಇದೀಯಾ, ಅಲ್ಲ ಸಡನ್ನಾಗಿ ಎಲ್ಲರ ಫೋನು ಅದು ಹೆಂಗೋ ಸ್ವಿಚ್ ಆಫ್ ಆಗುತ್ತೆ ಅಂತ ಕೇಳ್ತಾ ಇರಬೇಕಾದ್ರೆ ನನಗೂ ಕೂಡ ಗೊತ್ತಿಲ್ಲ ಅಪ್ಪಯ್ಯ, ನಾನು ತುಂಬ ಪ್ರಯತ್ನ ಪಟ್ಟೆ, ಆದರೆ ಯಾರೂ ಕೂಡ ಸಿಗ್ತಾ ಇಲ್ಲ, ನನಗೆ ಯಾಕೋ ಇವತ್ತು ಕತೆ ಹೇಳ್ಸೋ ಕಾರ್ಯಕ್ರಮ ನಡೆಯುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ ಅಂದಿದ ತಕ್ಷಣ ಅಯ್ಯೋ ಏನು ಹೇಳ್ತಾ ಇದೆಯಾ, ಆ ರೀತಿ ಯಾವುದೇ ಕಾರಣಕ್ಕೂ ಆಗಬಾರ್ದು, ನಾವು ಯಾವ ಉದ್ದೇಶಕ್ಕೋಸ್ಕರ ಕತೆನ ಹೇಳ್ಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ ಅಲ್ವಾ, ಆ ಉದ್ದೇಶ ಯಾವುದೇ ಕಾರಣಕ್ಕೂ ನೆರವೇರೋದಿಲ್ಲ, ನಮ್ಮ ಮಟ್ಟಿಗೆ ಒಳ್ಳೇದು ಕೂಡ ಆಗೋದಿಲ್ಲ. ಈ ರೀತಿ ಎಲ್ಲದನ್ನೂ ಕೂಡ ಸಿದ್ಧ ಮಾಡಿಕೊಂಡು ಕತೆ ಹೇಳ್ಸಿಲ್ಲ ಅಂದರೆ ಮುಂದೆ ಭಾಳ ತೊಂದರೆ ಆಗುತ್ತೆ, ಇದರಿಂದ ಶಿವರಾಮೇಗೌಡ ಎಲೆಕ್ಷನ್ಗೂ ಕೂಡ ತೊಂದರೆ ಆಗ್ಬೋದು ಅಂತ ಅಜ್ಜಮ್ಮ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ತುಂಬಾ ಗಾಬರಿ ಆಗ್ಬಿಡುತ್ತೆ. ಆದರೆ ಈಶ್ವರಿ, ಚಿತ್ರ ಮತ್ತು ಸುಭಾಷಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಅಲ್ಲ ಇವಾಗ ಏನು ಮಾಡೋದು, ಕತೆ ಹೇಳ್ಸಿಲ್ಲ ಅಂದರೆ ಬಾವಾಗೇನಾದರೂ ತೊಂದರೆ ಆದರೆ ತುಂಬ ಕಷ್ಟ ಅಲ್ವಾ ಅಂತ ಹೇಳಿದ ತಕ್ಷಣ ಮಿನಿಸ್ಟರ್ ಎದ್ಬಿಟ್ಟು ಅಲ್ಲ ಯಾಕೆ ಆ ರೀತಿ ಯೋಚನೆ ಮಾಡ್ತಾ ಇದ್ದೀರಾ, ಸ್ವಲ್ಪ ನೋಡೋಣ ಇರಿ ಅಂತ ಹೇಳ್ತಾರೆ. ಭದ್ರ ಬೇರೆ ಯಾರಾದರೂ ಸಿಗ್ತಾರಾ ಅಂತ ನೋಡ್ಬಿಟ್ಟು ವ್ಯವಸ್ಥೆ ಮಾಡು ಅಂದಿದ ತಕ್ಷಣ ಅಪ್ಪಯ್ಯ ಅವರು ಬೆಳಗ್ಗೆನೆ ತಬಲ, ಹಾರ್ಮೋನಿಯಂ ಎಲ್ಲದೂ ಕೂಡ ಕಳಿಸಿದ್ದಾರೆ, ಇನ್ನೇನು ಬಂದೆ ಅಂತಲೂ ಕೂಡ ನನಗೆ ಫೋನ್ ಮಾಡಿದ್ರು, ಆದರೆ ಕೊನೆ ಮೂಮೆಂಟಲ್ಲಿ ಅವರು ಬಂದಿಲ್ಲ, ಎಲ್ಲೂ ಹೋಗಿದ್ದಾರೆ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಬರ್ತಾ ಇದೆ, ಎಲ್ಲರನ್ನೂ ಕೂಡ ವಿಚಾರಿಸ್ತಾ ಇದ್ದೀನಿ ಅಪ್ಪ, ಆದರೆ ಗೊತ್ತಾಗ್ತಾ ಇಲ್ಲ ಅಂದಿದ ತಕ್ಷಣ ಶಿವರಾಮೇಗೌಡಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನು ಮಾಡೋದು ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ನೋಡೋಣ, ಬಂದರೂ ಕೂಡ ಬರ್ಬೋದು ಅಂದಿದ ತಕ್ಷಣ ಎಲ್ಲರೂ ಕೂಡ ದೇವರಿಗೆ ಕೈ ಮುಗ್ದು ನೀನೇ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಆಟೋ ಹಾರ್ನ್ ಕೂಡ ಸೌಂಡ್ ಮಾಡುತ್ತೆ. ಅವಾಗ ಕತೆ ಹೇಳೋರೆ ಬಂದಿರಬೇಕು ಅಂತ ಹೇಳ್ಬಿಟ್ಟು ಭದ್ರ ಖುಷಿ ಖುಷಿಯಾಗಿ ಬರ್ತಾ ಇರಬೇಕಾದ್ರೆ ಈಶ್ವರಿ ಕೂಡ ಸುಭಾಷ ಹತ್ರ, ಲೇ ಸುಭಾಷ ಕತೆ ಹೇಳೋರು ಏನಾದರೂ ಬಂದ್ರ ಅಂತ ಹೇಳಿದಾಗ ಸಾಧ್ಯನೇ ಇಲ್ಲ ಕಣವ್ವ, ಅವರೆಲ್ಲರನ್ನೂ ಕೂಡ ಎಲ್ಲಿ ಸೇರಿಸ್ಬೇಕು ಅಲ್ಲಿಗೆ ಸೇರಿಸಿದ್ದೀನಿ, ಅವ್ರು ಬರೋಕ್ಕೆ ಚಾನ್ಸೇ ಇಲ್ಲ ಅಂದಿದ ತಕ್ಷಣ ಆಗಿದ್ರೆ ಇವಾಗ ಬಂದಿದ್ದು ಯಾರಿರ್ಬೋದು ಅಂತ ನೋಡ್ತಾ ಇರ್ತಾರೆ. ಈ ಕಡೆ ಭದ್ರ ಕ್ವಾಟ್ಲೆನ ನೋಡ್ಬಿಟ್ಟು ಕ್ವಾಟ್ಲೆ ಬಂದ್ರ ಅಂತ ಕೇಳ್ತಾನೆ. ಅಯ್ಯೋ ಅಣ್ತಮ್ಮ ಎಷ್ಟು ಹುಡುಕಿದ್ರು ಯಾರೂ ಸಿಗ್ತಾ ಇಲ್ಲ ಅಂದಾಗ ಹಾಗಿದ್ರೆ ಆಟೋದಲ್ಲಿ ಬಂದಿದ್ದು ಯಾರು ಅಂತ ಕೇಳ್ತಾನೆ. ಗೊತ್ತಿಲ್ಲ ಅಣ್ತಮ್ಮ, ನಾನಂತೂ ಕರ್ಕೊಂಡು ಬಂದಿಲ್ಲ ಅಂದಾಗ ಮೊದಲು ಬಾ ನೋಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಹೋಗ್ತಾ ಇರಬೇಕಾದ್ರೆ ಪಾಪ ವಿದ್ಯಾ ಅವ್ರ ಮಾವ ಮತ್ತು ಭದ್ರ ಇಬ್ಬರ ಹತ್ರನೂ ಕೂಡ ಎಷ್ಟು ಮಾತಾಡಬೇಕು ಅಂತ ಪ್ರಯತ್ನ ಪಡ್ತಾಳೆ, ಅವ್ರ ಮುಂದೆ ಹೇಳ್ಬೇಕು ಅಂತಲೂ ಕೂಡ ಪ್ರಯತ್ನ ಪಡ್ತಾಳೆ. ಆದರೆ ಈ ಕಡೆ ಕೋಪ ಮಾಡಿಕೊಂಡು ಅಮ್ಮಿ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ, ಇದು ಮರ್ಯಾದೆ ಪ್ರಶ್ನೆ, ಅಪ್ಪಯ್ಯಗೆ ತೊಂದರೆ ಆಗುತ್ತೆ, ನೀನು ಇವಾಗ ಏನು ಮಾತಾಡಬೇಡ ಅಂತ ಭದ್ರ ಹೇಳಿರ್ತಾನೆ. ಈ ಕಡೆ ಶಿವರಾಮೇಗೌಡ ಕೂಡ ಅಯ್ಯೋ ಸೊಸೆ ಇವಾಗ ನಾನು ತುಂಬ ಟೆನ್ಷನಲ್ಲಿದ್ದೀನಿ, ಇವಾಗ ನಾನು ನಿನ್ನ ಮಾತು ಕೇಳೋದಿಲ್ಲ, ಸುಮ್ಮನಿರು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ನೋಡಿದ್ರೆ ಚಲುವ ಫುಲ್ ರೆಡಿಯಾಗಿ ಬಂದಿರ್ತಾರೆ. ಮಾವಯ್ಯ ನೀವಾ ಅಂತ ಹೇಳಿದ ತಕ್ಷಣ ಅಯ್ಯೋ ಗೌಡ್ರೆ ನಾನೇ ಬರೋ ಕೇಳಿದ್ದು ಅಂತ ಹೇಳ್ತಾಳೆ. ಯಾಕಮ್ಮಿ ಇವಾಗ ಬರೋ ಕೇಳಿದ್ಯಾ ಅಂತ ಭದ್ರ ಹೇಳ್ದಾಗ ಕತೆ ಹೇಳೋಕೆ ಅಂತ ಹೇಳ್ತಾಳೆ.
ಏನಮ್ಮಿ ಹೇಳ್ತಾ ಇದೀಯಾ ಅಂದಿದ ತಕ್ಷಣ, ಹೌದು ನೀವು ಮತ್ತು ಕ್ವಾಟ್ಲೆ ಅಣ್ಣ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇದ್ರಿ ಅಲ್ವಾ, ಕತೆ ಹೇಳೋಕೆ ಯಾರೂ ಸಿಗ್ತಾ ಇಲ್ಲ ಅಂತ. ಆವಾಗ ಅದನ್ನು ನಾನು ಕೂಡ ಕೇಳಿಸ್ಕೊಂಡಿದ್ದೆ. ಆವಾಗ ಈ ಕಡೆ ಭದ್ರ ಮತ್ತು ಕ್ವಾಟ್ಲೆ ಇಬ್ಬರು ಕೂಡ ತುಂಬ ಗಾಬರಿ ಆಗಿಬಿಟ್ಟು, ಅಣ್ತಮ್ಮ ಯಾರೂ ಸಿಗ್ತಾ ಇಲ್ಲ ಅಂದಿದ ತಕ್ಷಣ, ಇದು ನಮ್ಮಪ್ಪನ ನಮ್ಮಪ್ಪಯ್ಯನ ಮರ್ಯಾದೆ ಪ್ರಶ್ನೆ, ಯಾವುದೇ ಕಾರಣಕ್ಕೂ ಈ ಪೂಜೆ ನಿಲ್ಲಬಾರ್ದು, ಏನೇ ಆಗಲಿ ಕ್ವಾಟ್ಲೆ ಇವತ್ತು ಯಾರು ಸಿಗ್ತಾರೆ ಅವ್ರನ್ನ ಕರ್ಕೊಂಡು ಬಾ ಅಂತ ಭದ್ರ ಹೇಳಿರ್ತಾನೆ. ಅದನ್ನು ವಿದ್ಯೆ ಕೂಡ ಕೇಳಿಸ್ಕೊಂಡು ಚೆಲುವಾಗೆ ಕಾಲ್ ಮಾಡಿರ್ತಾಳೆ. ಅಪ್ಪಯ್ಯ ಏನು ಮಾಡ್ತಾ ಇದೀಯಾ ಅಪ್ಪಯ್ಯ, ಇವತ್ತು ನಮ್ಮ ಹಟ್ಟಿಯಲ್ಲಿ ಕತೆ ಹೇಳಬೇಕು ಅಂತ ಎಲ್ಲದಕ್ಕೂ ಸಿದ್ಧನ ಮಾಡ್ಕೊಂಡಿದ್ವಿ, ಕೊನೆ ಮೂಮೆಂಟಲ್ಲಿ ಕತೆ ಹೇಳೋರು ಯಾರು ಕೂಡ ಬಂದಿಲ್ಲ ಅಪ್ಪಯ್ಯ, ನೀನು ಹೇಗಿದ್ರು ಕತೆ ಹೇಳ್ತೀಯ ಅಲ್ವಾ ಬಾ ಅಂದಿದ ತಕ್ಷಣ, ಏನವ್ವ ಹೇಳ್ತಾ ಇದೀಯಾ, ನಾನು ಕತೆ ಹೇಳೋದಾ, ನಾನು ಕತೆ ಹೇಳೋದು ಬಿಟ್ಟು ತುಂಬ ದಿನ ಆಯಿತು ಅಂತ ಚೆಲುವ ಹೇಳ್ತಾನೆ. ಅಪ್ಪಯ್ಯ ಪ್ಲೀಸ್ ಅಪ್ಪಯ್ಯ, ಆ ರೀತಿ ಎಲ್ಲ ಮಾತಾಡ್ಬೇಡ, ಇದು ನಮ್ಮ ಮಾವಯ್ಯನ ಮರ್ಯಾದೆ ಪ್ರಶ್ನೆ, ಈ ಕತೆ ಏನಾದರೂ ಹೇಳ್ಸಿಲ್ಲ ಅಂದರೆ ಅವ್ರಿಗೆ ಮುಂದೆ ತೊಂದರೆನೂ ಕೂಡ ಆಗ್ಬೋದು, ಅವ್ರ ಎಲೆಕ್ಷನ್ಗೂ ಕೂಡ ತೊಂದರೆ ಆಗುತ್ತೆ, ದಯವಿಟ್ಟು ಬಾರಪ್ಪಯ್ಯ, ನೋಡು ಇವಾಗ ಕೊನೆ ಮೂಮೆಂಟಲ್ಲಿ ಮಾತಾಡೋದಕ್ಕೆ ಆಗೋದಿಲ್ಲ, ನೀನು ಮತ್ತು ನಿನ್ನ ಫ್ರೆಂಡ್ಸ್ ಎಲ್ಲರೂ ಕತೆ ಹೇಳೋದನ್ನ ನಾನು ಚಿಕ್ಕವಳಿದ್ದಾಗಿದ್ದನು ಕೂಡ ನೋಡಿದ್ದೀನಿ, ನೀನು ಮರ್ತಿರ್ಬೋದು ಆದರೆ ಅದನ್ನು ನಾನು ಮರ್ತಿಲ್ಲ, ದಯವಿಟ್ಟು ಸಹಾಯ ಮಾಡಪ್ಪ, ಬೇಗನೆ ಬಂದ್ಬಿಡು ಅಂತ ಹೇಳಿದ ತಕ್ಷಣ ಸರಿ ಕಣವ ಆಯಿತು ಅಂತ ಹೇಳ್ಬಿಟ್ಟು ಪಾಪ ಚಲುವ ಕೂಡ ಇಲ್ಲಿ ವಿದ್ಯೆ ಕರೆದಿದ್ದಕ್ಕೆ ಅವ್ರ ಫ್ರೆಂಡ್ಸ್ನ ಕರ್ಕೊಂಡು ಕತೆ ಹೇಳೋಕೆ ಬಂದಿರ್ತಾರೆ. ಸರಿ ಕಣಮ್ಮಿ, ಒಳ್ಳೆ ಕೆಲಸನೇ ಮಾಡಿದ್ಯಾ, ಈ ಸಮಯದಲ್ಲಿ ನಿನ್ನ ಬುದ್ಧಿವಂತಿಕೆ ನನಗೆ ಭಾಳ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಚೆಲುವನ ಒಳ ಕರ್ಕೊಂಡು ಬಂದಿದ ತಕ್ಷಣ ಈಶ್ವರಿಗಂತೂ ಶಾಕ್ ಆಗುತ್ತೆ. ಏನ ಭದ್ರ, ಯಾರಾದರೂ ಕತೆ ಹೇಳೋರು ಬಂದಿದ್ದಾರಾ ಅಂತ ಕೇಳಿದ ತಕ್ಷಣ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಪ್ಪಯ್ಯ, ನೀನು ಹೋಗಿ ಆರಾಮಾಗಿ ಮಿನಿಸ್ಟರ್ ಪಕ್ಕ ಕೂತ್ಕೋ, ಮಾವಯ್ಯ ಕತೆ ಹೇಳ್ತಾರೆ ಅಂದಿದ ತಕ್ಷಣ, ಏನು ಮಾತಾಡ್ತಾ ಇದೀಯ ಭದ್ರ, ಇದೇನಾದರೂ ತಮಾಷೆ ಮಾಡೋ ವಿಷಯನ ಅಲ್ಲ, ನಿಮ್ಮ ಮಾವನ್ ಕರ್ಕೊಂಡು ಬಂದು ಕತೆ ಹೇಳ್ತಾರೆ ಅಂತ ಹೇಳ್ತಾ ಇದೆಯಲ್ಲ ಅಂತ ಈಶ್ವರಿ ಹೇಳ್ದಾಗ ಈ ಕಡೆ ಅಜ್ಜಮ್ಮ ಕೂಡ ಕೋಪ ಮಾಡಿಕೊಂಡು, ಕತೆ ಹೇಳೋದಂದ್ರೆ ನೀನು ಕುಡಿದ್ಬಿಟ್ಟು ಪದ ಹೇಳ್ತೀಯಲ್ಲ ಅಷ್ಟು ಸುಲಭ ಅನ್ಕೊಂಡಿದ್ಯಾ ಅಂತ ಎಲ್ಲರೂ ಕೂಡ ಪಾಪ ಚೆಲುವಾಗೆ ಅವಮಾನ ಮಾಡ್ತಾ ಇರಬೇಕಾದ್ರೆ ಭದ್ರ ಕೋಪ ಮಾಡಿಕೊಂಡು ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಹೇಳ್ಬಿಟ್ಟು, ಮಾವಯ್ಯ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ನೀವು ಕತೆ ಹೇಳೋಕೆ ಶುರು ಮಾಡಿ ಅಂತ ಭದ್ರ ಹೇಳ್ತಾನೆ. ಈ ಕಡೆ ಚೆಲುವ ಕೂಡ ಕತೆ ಹೇಳೋಕೆ ಕೂತ್ಕೊಳ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.